ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ತಮ್ಮೇಲಲ್ಲಿ ಕೂಡ ಹಾಕಿರ್ತೀನಿ, ಒಂದು ಮಗು ಮಾಡ್ಕೊಳೋದು ವಿಚಾರದ ಬಗ್ಗೆ ಮಾತಾಡೋಣ ಅಂತ. ಅದು ಎಷ್ಟೋ ಜನ ಪ್ಲ್ಯಾನಿಂಗ್ ಥರ ಮಾಡ್ಕೊಂಡು ಮಕ್ಕಳು ಮಾಡ್ಕೊಳೋರು ಇದ್ದಾರೆ, ಈ ಟೈಮ್ಗೆ ಆಗಬೇಕು, ಈ ಸಮಯಕ್ಕೆ ಆಗಬೇಕು ಅಂತ. ಅಂದರೆ ಮಗು ಪ್ರೆಗ್ನೆಂಟ್ ಆದಮೇಲೆ ಮಗು ಆಗೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಒಂದು ಮಗುಗೆ ನಾವು ಜನ್ಮ ಕೊಡಬೇಕು ಅಂದರೆ ನಾವೀಗ ಸ್ಟೇಬಲ್ ಆಗಿದ್ದೀವೋ ಇಲ್ವೋ ಅನ್ನೋದ್ರ ಬಗ್ಗೆ, ಗಂಡ ಹೆಂಡತಿ ಡಿಸೈಡ್ ಮಾಡೋದು, ಆ ಥರದ ವಿಷಯಗಳ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲಿ ಎಷ್ಟೋ ಜನ ಫೇಲ್ಯೂರ್ ಆಗಿರೋರು ಇದ್ದಾರೆ, ಎಷ್ಟೋ ಜನ ಪಾಸ್ ಆಗಿರೋರು ಇದ್ದಾರೆ. ಪಾಸ್ ಆಗಿರೋರು ತುಂಬ ಕಮ್ಮಿ, ಫೇಲ್ ಆಗಿರೋರು ಜಾಸ್ತಿ. ಅದರಲ್ಲಿ ನಾನು ಒಬ್ಬಳು, ನನ್ನ ಫ್ರೆಂಡ್ ಕೂಡ ಒಬ್ಬಳು. ಸೊ ಆ ವಿಷಯನ ಶೇರ್ ಮಾಡ್ಕೋಬೇಕು ಅಂತೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈಗ ವಿಷಯಕ್ಕೆ ಬರೋಣ. ಏನಂತ ಅಂದರೆ, ಎಷ್ಟೋ ಜನ ಈಗಿನ ಜನ್ರೇಷನಲ್ಲಿ ಮದುವೆ ಆಗೋರು ಫಸ್ಟ್ಗೆ ಅವರು ಪ್ಲ್ಯಾನ್ ಮಾಡ್ಕೊಳೋದ್ರಿಂದ ಫಸ್ಟ್ ನಮ್ಮ ಹತ್ರ ದುಡ್ಡಿರಬೇಕು, ದುಡ್ಡಿದ್ರೆ ಎಲ್ಲ ಆಗುತ್ತೆ, ದುಡ್ಡಿದ್ರೆ ನೆಕ್ಸ್ಟ್ ನಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ. ಹೌದು, ದುಡ್ಡು ತುಂಬ ಮುಖ್ಯ, ನಾನು ಇಲ್ಲ ಅಂತ ಹೇಳಲ್ಲ. ಸೊ ಹಾಗೇನೆ ಜೀವನದಲ್ಲಿ ಕೆಲವೊಂದು ನಾವು ಅಂದ್ಕೊಂಡಂಗೆ ಎಲ್ಲ ಆಗಲ್ಲ. ಎಷ್ಟೋ ಜನಕ್ಕೆ ಲಕ್ ಅನ್ನೋದು ಕೈ ಹಿಡಿಯಲ್ಲ. ಎಲ್ಲೋ ಕೆಲವೊಬ್ಬರಿಗೆ ಲಕ್ ಇರುತ್ತೆ, ಅವ್ರು ಅಂದ್ಕೊಂಡಂಗೆ ಜೀವನ ಅವ್ರು ಹೇಗೆ ಅಂದ್ಕೊಂಡಿರ್ತಾರೋ ಸಾಯೋರ್ಗು ಹಂಗೆ ಸತ್ತೋಗ್ತಾರೆ. ಸೊ ಕೆಲವ್ರಿಗೆ ಅವ್ರು ಅಂದ್ಕೊಳೋದೇ ಒಂದು, ಅವ್ರ ಜೀವನದಲ್ಲಿ ನಡೆಯೋದೇ ಒಂದು. ಸೊ ಈ ಥರ ತಾಪತ್ರೆಗಳು ಜಾಸ್ತಿ ಇರುತ್ತೆ ಎಷ್ಟೋ ಜನಕ್ಕೆ. ಎಲ್ಲ ಕರೆಕ್ಟಾಗಿರೋರು ತುಂಬ ಕಡಿಮೆ. ಸೊ ಆ ವಿಷಯ ತುಂಬ ಕಮ್ಮಿ. ಸೊ ಈಗ ಮದುವೆ ಆಗ್ತಿರ್ತಾರಲ್ವಾ, ಮದುವೆ ಮಾಡ್ಕೊತಾರಲ್ವಾ, ಮದುವೆ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ ಯೋಚನೆ ಮಾಡ್ತಾರೆ, ಹೌದು ನಮಗೆ ಒಂದು 5 ವರ್ಷ ಮಕ್ಕಳು ಬೇಡ, ನಾವು ಸ್ವಲ್ಪ ಚೆನ್ನಾಗಿ ದುಡಿಯೋಣ ಇಬ್ಬರು ಗಂಡ ಹೆಂಡ್ತಿ, ದುಡ್ದು ಆಮೇಲೆ ಒಂದು ಸ್ವಲ್ಪ ದುಡ್ಡಂತ ಮಾಡಿಟ್ಕೊಂಡು ಏನಾದರೂ ಒಂದು ಮಾಡಿಕೊಂಡ್ರೆ ಮಗುನ ಈಗ ಸಾಕೋಕ್ಕಾಗೋದು ಬೆಂಗಳೂರಲ್ಲಿ ಅಂತ ಒಂದು ಮೈಂಡ್ ಸೆಟ್ ಮಾಡ್ಕೊಂಡಿದ್ದಾರೆ. ಅದು ನಿಜನೇ, ಹೌದು. ಯಾಕೆ ಆ ಥರ ಮೈಂಡ್ ಸೆಟ್ ಮಾಡ್ಕೊಂಡಿರ್ತಾರೆ ಅಂದರೆ, ಅವರು ಒಂದು ಲೆವೆಲಲ್ಲೇ ಬದುಕಬೇಕು ಅಂತ ಫಸ್ಟೇ ಇರುತ್ತೆ ಅವ್ರಿಗೆ. ಈಗ ಮೊದಲಾದರೆ ಒಂದು ಸೀಟ್ ಮನೇಲಿರೋರು ಗಂಡ ಹೆಂಡ್ತಿ, ಅವ್ರಿಗೆಲ್ಲ ಲೆವೆಲ್ಲು ಅದೆಲ್ಲ ಮ್ಯಾಟ್ರ್ ಆಗ್ತಿರ್ಲಿಲ್ಲ. ಮಕ್ಕಳಾಗೋ ಟೈಮಲ್ಲಿ ಮಕ್ಕಳು ಮಾಡ್ಕೊಳೋರು, ಏನೇನಾಗಬೇಕು ಆ ಸಮಯಕ್ಕೆ ತಕ್ಕನಾಗ ಆಗೋದು, ದುಡಿತಾನೂ ಇರೋರು. ಅದು ಯಾವಾಗ ಅವ್ರ ಲಕ್ ಬರುತ್ತೋ ಅವಾಗ ಅವ್ರು, ಕೆಲವರು ಮುದ್ಕ ಮುದ್ಕಿ ಆದಮೇಲೆ ಲಕ್ ಬಂದು ಅವ್ರು ಆ ಸಾಯೋ ಕಾಲದಲ್ಲಿ ಸ್ವಂತ ಮನೇಲಿದ್ದು ಸತ್ತಿರೋರು ಇರ್ತಾರೆ. ಸೊ ಆ ಥರ ಇತ್ತು ಆಗಿನ ಜನ್ರೇಷನ್ನು. ಈಗ ಹಂಗಲ್ಲ, ಫಸ್ಟು ನಾವು ಸ್ಟೇಬಲ್ ಆಗಬೇಕು, ನಮ್ಮ ಹತ್ರ ಒಂದು ಸ್ವಂತ ಮನೆ ಇರಬೇಕು, ಒಂದು ಸ್ವಂತ ಕಾರ್ ಇರಬೇಕು, ಈ ಥರ ಯೋಚನೆ ಮಾಡ್ತಾರೆ. ಅದು ತಪ್ಪಲ್ಲ ನನ್ನ ಪ್ರಕಾರ. ಯಾಕಂದರೆ ಈಗ ನಡೀತಾ ಇರೋದೇ ಸೊ ಏನಂತಾರೆ, ದುಡ್ಡಿನ ಮೇಲೆ ಜೀವನ. ಸೊ ಹಂಗಾಗಿ ಅವ್ರು ಯೋಚನೆ ಮಾಡೋದ್ರಲ್ಲಿ ತಪ್ಪಲ್ಲ. ಬಟ್ ಇನ್ನೊಂದು ನೀವು ಥಿಂಕ್ ಮಾಡಲೇಬೇಕು. ನೀವು ಅಂದ್ಕೊಂಡಿದ್ದ ತಕ್ಷಣವೇ ನೀವೆಲ್ಲ ಸ್ಟೇಬಲ್ ಆಗಿ ಮಗು ಆಗಬೇಕು ಅಂದಿದ ತಕ್ಷಣ ಆ 2-3 ತಿಂಗಳಲ್ಲೇ ನೀವು ಪ್ರೆಗ್ನೆಂಟ್ ಆಗ್ಬಿಡ್ತೀರಾ ಅಂತ ಏನು ಕನ್ಫರ್ಮು ಆಗಲ್ಲ. ಅದಕ್ಕೆ ಉದಾಹರಣೆ ನನ್ನ ಫ್ರೆಂಡೇ ಇದ್ದಾಳೆ. ಅವರು ಮದುವೆ ಆಗಿ ಈಗ 10 ವರ್ಷ ಆಯಿತು.
ಮೊನ್ನೆ ಫೋನ್ ಮಾಡಿದಾಗ ಅವಳು ಶೇರ್ ಮಾಡ್ಕೊಂಡ್ಲಿ ವಿಷಯನ. ಸೊ ಹಂಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಮತ್ತು ನನ್ನ ವಿಷಯನೂ ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅವಳು 10 ಇಯರ್ಸ್ ಆಗಿದೆ ಈಗ ಮದುವೆ ಆಗಿ. ಅವಳು 5 ಇಯರ್ಸ್ವರೆಗೂ ಮಕ್ಕಳು ಬೇಡ ನಮಗೆ, ಅದೇ ಈಗ ಎಲ್ಲರೂ ಅನ್ಕೋತಾರಲ್ಲ ಹಂಗೆ ಏನಾದರೂ ಮಾಡೋಣ, ಏನಾದರೂ ಮಾಡಿಕೊಂಡು ಇದು ಮಾಡೋಣ ಅಂತ. ಸೊ ಅವ್ರ ಹಸ್ಬೆಂಡ್ ಬಂದು ಬಿಸ್ನೆಸ್ ಮ್ಯಾನು, ಯಾವುದೇ ಥರ ವರ್ಕ್ ಮಾಡಲ್ಲ ಅವರು, ಬಿಸ್ನೆಸ್ ಮ್ಯಾನು. ಸೊ ಇವರು ಮನೇಲೆ ಹೌಸ್ ವೈಫ್ ಇವಳು. ಅದು ಇದು ಮಾಮೂಲಿ ರೀಲ್ಸ್ ಎಲ್ಲ ಮಾಡ್ತಾರೆ ಈಗಿನ ಹೆಣ್ಮಕ್ಳು. ಅದು ಇದು ಮಾಡ್ಕೊಂಡು ಏನಾದ್ರು ಸಣ್ಣ ಪುಟ್ಟದ ಪ್ರಮೋಷನ್ ಬಂದರೆ ಮಾಡಿಕೊಂಡು ಹೆಂಗೆ ಅವ್ರ ಖರ್ಚಿಗೆ ಏನು ಬರುತ್ತೋ, ಅವ್ರ ಹಸ್ಬೆಂಡ್ ಕೆಲ್ಸಕ್ಕೆ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ ಅವ್ರಿಗೆ. ನಾನೇ ದುಡಿಬೇಕು, ನಾನೇ ಮಾಡಬೇಕು, ಹೆಂಡ್ತಿನ ದುಡ್ದು ಕೆಲ್ಸಕ್ಕೆ ಕಳಿಸಿ ಆ ದುಡ್ಡಲ್ಲಿ ನನ್ನ ಇದು ಮಾಡಿದ, ನಾನು ಬೆಳೆಯೋಕ್ಕೆ ಕಾರಣ ಆಗಿದ್ದೀನಿ ಅಂತ ಅಂತಾರೆ ಜನ. ಲವ್ ಮಾಡಿ ಮದುವೆ, ಲವ್ ಮ್ಯಾರೇಜ್ ಅವ್ರದ್ದು. ಲವ್ ಮಾಡಿ ಅಷ್ಟು ಇದಾಗಿ ಮದುವೆ ಮಾಡಿಕೊಂಡ್ರು. ಈಗ ನೋಡಿದ್ರೆ ಅವಳನ್ನ ಕೆಲ್ಸಕ್ಕೆ ಕಳಿಸಿ ಇವನು ಆರಾಮಾಗಿ ಇದು ಮಾಡ್ಕೊಂಡಿದ್ದಾನೆ. ಯಾಕಂದರೆ ಲವ್ ಮಾಡಿದ ಮೇಲೆ ತಿಂಗ್ಳಿಗಿಷ್ಟು ಅಂತ ಸಂಬಳಕ್ಕೆ ಬರೋ ಅಂಥ ಕೆಲಸಕ್ಕೆ ಗಂಡ ಹೆಂಡತಿ ಇಬ್ಬರು ಹೋದರೆ ಯಾರು ಏನು ಅನ್ನಲ್ಲ. ಬಿಸ್ನೆಸ್ ಮ್ಯಾನ್ ಅಂತ ಆಗ್ಬಿಟ್ರೆ ಅವ್ರಿಗೇನೋ ಒಂಥರ ಅದ್ರಲ್ಲಿ ಬರುತ್ತೋ ಇಲ್ವೋ ದುಡ್ಡು, ಹೆಂಡ್ತಿನೇ ದುಡ್ಡು ಕೊಡ್ಬೋದೇನೋ ಆ ಥರ ಒಂದು ಥಿಂಕಿಂಗ್ ಮಾಡ್ತಿರ್ತಾರೆ. ಸೊ ಅದಕ್ಕೋ ಏನೋ ಅವ್ರಿಗೆ ಹಂಗೆ ಅನಿಸ್ಬಿಟ್ಟು ಅವ್ರ ಕೆಲ್ಸಕ್ಕೆ ಕಳಿಸ್ತಿರ್ಲಿಲ್ಲ. ನಿಂಗೆ ಏನು ಮನೇಲಿದ್ದು ಏನಾದರೂ ನೀನು ಅರ್ನ್ ಮಾಡಂಗಿದ್ರೆ ನೀನು ಮಾಡಮ್ಮ, ಅದಕ್ಕೆ ನನ್ನ ಸಪೋರ್ಟ್ ಪೂರ್ತಿ ಇದೆ, ಕೆಲ್ಸಕ್ಕೆ ಮಾತ್ರ ನಾನು ಕಳಿಸಲ್ಲ ಅಂತ ಹೇಳಿದ್ರಂತೆ. ಸೊ ಆಯಿತು, ಹಸ್ಬೆಂಡು ಒಂದು ಸ್ವಲ್ಪ ಸ್ಟೇಬಲ್ ಆಗೋವರೆಗೂ ನಾನು ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಆಗೋದು ಬೇಡ. ಈಗ ಅವ್ರು ದುಡಿದ್ಕೊಂಬರೋದು ಮನೆಗೆ, ನಾವೇನಾದರೂ ಒಂದು ಉಳಿಸ್ಬೇಕು ಅಂದರೆ ನಾವಿಬ್ಬರೇ ಇದ್ದೂ ಕಷ್ಟ, ಅದ್ರ ಜೊತೆ ಇನ್ನೊಂದು ಮಗು ಅಂತ ಮಾಡ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಅವಳೇನು ಮಾಡಿದಾಳೆ, ಪ್ಲ್ಯಾನಿಂಗ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ, ಒಂದು 5 ವರ್ಷ ಬೇಡ ಅಂತ. 5 ವರ್ಷದಲ್ಲಿ ಅವ್ರಿಗೆ ದೇವ್ರು ಹೆಂಗೆ ಕೈ ಹಿಡ್ದ ಅಂದರೆ, ಅವರು ದೊಡ್ಡ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆದರು, ಒಂದು ಸೈಟ್ ತೊಗೊಂಡು ಮನೆನೂ ಕಟ್ಕೊಂಡ್ರು ಅವರು, ಕಾರ್ ತೊಗೊಂಡಿದ್ದಾರೆ, ಬೇಜಾನ್ ಕಾರ್ಗಳಿದೆ, ಎಲ್ಲ ಇದೆ, ಎಲ್ಲ ಕೊಟ್ಟಿದ್ದಾನೆ ದೇವರು. ಬಟ್ 5 ವರ್ಷ ಆದಮೇಲೆ ಅವ್ರಿಗೆ ಮಗು ಮಾಡ್ಕೋಬೇಕು ಅಂತ ಈಗ 5 ವರ್ಷದಿಂದನೂ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಆಗ್ತಿಲ್ಲ. ಹಾಸ್ಪಿಟ್ಲಿಗೆ ಹೋದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರಂತೆ. ಇಂಥ ದೇವ್ರ ಪೂಜೆ ಮಾಡಿಲ್ಲ ಅನ್ನಂಗಿಲ್ಲ ಅವರು, ಎಲ್ಲ ದೇವ್ರಿಗೂ ಕೈ ಮುಗ್ದಿದ್ದಾರೆ, ಎಲ್ಲ ಮಾಡಿದ್ದಾರೆ, ಬಟ್ ಅವ್ರಿಗೆ ಇನ್ನೂ ಆಗ್ತಿಲ್ಲ. ಹಾಸ್ಪಿಟ್ಲಲ್ಲಿ ಕೇಳಿದ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಮತ್ತು ಈ ಶಾಸ್ತ್ರ ಪೂಜೆಗಳು ಎಲ್ಲ ಮಾಡಿಸಿದ್ದಾರೆ. ಅವ್ರ ಶಾಸ್ತ್ರದಲ್ಲಿ ಮದುವೆ ಆಗಿ 5 ವರ್ಷದೊಳಗಡೆ ನಿಮ್ಗೆ ಯೋಗ ಇತ್ತು, ಸಂತಾನ ಭಾಗ್ಯದ ಯೋಗ ಇತ್ತು ನಿಮಗೆ, ನೀವು ಅವಾಗ ನೀವು ಮಾಡ್ಕೊಂಡಿಲ್ಲ. ಈಗ ನೀವು ಬೇಕು ಅಂದ್ರೆ ನಿಮಗೆ ಬೇಕು ಅಂದಾಗ ದೇವ್ರು ಕೊಡ್ತಾನೆ, ದೇವ್ರು ಕೊಟ್ಟಾಗ ನೀವು ಮಾಡ್ಕೋಬೇಕು. ಹೌದು, ಸೈನ್ಸ್ ಪ್ರಕಾರ ದೇವ್ರು ನಂಬದೇ ಇರೋರು ಸೈನ್ಸ್ ನಂಬ್ತಾರೆ. ಅದು ಹೆಂಗೆ ಗಂಡು ಹೆಣ್ಣು ಇದ್ದರೆ ಒಂದು ಮಗು ಆಗಕ್ಕೆ ಸಾಧ್ಯ ಅಂತಾರೆ. ಗಂಡು ಹೆಣ್ಣು ಸರಿಯಾಗಿದ್ದು ಏನೂ ಪ್ರಾಬ್ಲಮ್ ಇಲ್ದಿರ ಇದ್ದೂ ಮಕ್ಕಳಾಗದೇ ಇರೋರು ಸುಮಾರು ಜನ ಇದ್ದಾರೆ ಈ ಪ್ರಪಂಚದಲ್ಲಿ. ದೇವ್ರು ಇದ್ದಾನೆ ಅನ್ನೋದಕ್ಕೆ ಇದೊಂದು ದೊಡ್ಡ ಇದು ಏನು ಉದಾಹರಣೆ. ಯಾಕಂದ್ರೆ ಎಷ್ಟೊಂದು ಜನ ಅಂತಾರೆ ಅದೇನು ಸೈನ್ಸ್ ಪ್ರಕಾರ ಅದು. ಯಾಕಂದ್ರೆ ಕೆಲವ್ರಿಗೆ ಈಸಿಯಾಗಿ ಮಕ್ಕಳಾಗಿರುತ್ತೆ, ಅವ್ರ ಪ್ರಕಾರ ಏನು ದೇವ್ರೇನು ಬಂದು ಮಗು ಕೊಡ್ತಾನ, ನಾವು ಟ್ರೈ ಮಾಡಿರೋದಕ್ಕೆ ಆಗಿರೋದು ಅಂತಾರೆ. ಬಟ್ ಅದು ಸುಳ್ಳು, ತುಂಬಾ ಸುಳ್ಳದು. ಎಲ್ಲ ರೀತಿಯಿಂದನೂ ಟ್ರೈ ಮಾಡಿ, ಮೆಡಿಕಲಲ್ಲೂ ಏನೂ ಪ್ರಾಬ್ಲಮ್ ಇಲ್ದಿರ ಎಲ್ಲ ಥರನೂ ಟ್ರೈ ಮಾಡಿನೂ ಆಗದೆ ಇರೋರು ಈ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ತುಂಬ ಜನ ಇದ್ದಾರೆ. ನಾನು ಎಷ್ಟೋ ಜನ ಯೂಟ್ಯೂಬರ್ಸು ಅದ್ರ ಬಗ್ಗೆ ಮಾತಾಡಿರೋದು, ನಂಗೆ ಇನ್ನೂ ಮಕ್ಕಳಾಗಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂತಾರೆ. ನಾವು ಸಟ್ಲಾಗ್ಬಿಟ್ಟು ಮಾಡ್ಕೊಳೋಣ ಅಂದ್ಕೊಂಡ್ವಿ, ಈಗ ಸೆಟ್ಲಾಗಿದ್ದೀವಿ, ಈಗ ನೋಡಿದ್ರೆ ನಮ್ಗೆ ಮಕ್ಕಳಾಗ್ತಿಲ್ಲ ಅಂತ ಹೇಳ್ಕೊಂಡಿರೋ ಸುಮಾರು ಜನ ಇದ್ದಾರೆ. ಸೊ ಈಗ ಅವ್ರು 5 ವರ್ಷದಿಂದ ಟ್ರೈ ಮಾಡ್ತಿದ್ದಾರೆ ನಮ್ಮ ಫ್ರೆಂಡು, ಆಗ್ತಿಲ್ವಂತೆ. ಅವರು ಇದು ಮಾಡದೇ ಇರೋ ಪೂಜೆ ಇಲ್ಲ, ಯಾವುದು ಹೋಮ ಅದು ಇದು ದೇವಸ್ಥಾನಗಳು ಎಲ್ಲಿ ಹೇಳ್ತಾರೆ ಎಲ್ಲ ದೇವಸ್ಥಾನಕ್ಕೆ ಹೋಗೋದು ಎಲ್ಲ ಮಾಡ್ತಾನೆ ಇದ್ದಾರೆ. ಅದಕ್ಕೆ ನಾನು ಹೇಳ್ದೆ, ದೇವರು ಮದುವೆ ಆಗಿದ ತಕ್ಷಣ ಮಗು ಮಾಡ್ಕೊಂಬಿಡ್ಬೇಕು. ದೇವ್ರು ಕೊಟ್ಟಾಗ ಯಾವ ಟೈಮಿಗೆ ಕೊಡಬೇಕು. ಅಕಸ್ಮಾತ್ ನಿಮಗೆ ಕಷ್ಟದಲ್ಲಿದ್ದಾಗೆ ಒಂದು ಮಗು ಕೊಟ್ಟ ಅಂದರೆ ಆ ಮಗುನ ಆ ದೇವ್ರ ಕೈ ಬಿಡಲ್ಲ. ನಿಮಗೆ ನಿಮ್ಮ ಕೈಯಿಂದ ಆ ಮಗುಗೆ ಏನು ಅದಕ್ಕೆ ಫುಲ್ಫಿಲ್ ಮಾಡಬೇಕು ಅದನ್ನ ಮಾಡಿಸೇ ಮಾಡಿಸ್ತಾನೆ. ಅದಕ್ಕೆ ನೀವು ಯಾಕೆ ಅಕಸ್ಮಾತ್ ನೀವು ಲೈಫ್ ಟೈಮ್ ನೀವು ಮಕ್ಕಳೇ ಆಗಿಲ್ಲ ಅಂದರೆ ಏನು ಮಾಡ್ತೀರಾ? ದತ್ತು ತಗೋತೀರಾ? ಆಗಲ್ಲ, ಅದು ನಮ್ಮದು ಅಂತ ಒಂದು ಇರಬೇಕಲ್ವ. ಸೊ ಹಂಗಾಗಿ ಅವರು ಅದನ್ನ ದಿನ ಕೊರಗ್ತಾರೆ, ಅಳ್ತಾರೆ, ದುಡ್ಡು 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 ಅಂತ ದುಡ್ಡಿಂದೆ ಹೋದ್ವಿ. ಈಗ ದುಡ್ಡನ್ನ ಅನುಭವಿಸೋ ಇದು ಇಲ್ಲ ಅವ್ರಿಗೆ. ಖುಷಿಯಾಗಿ ಒಂದು ಪ್ಲೇಸ್ಗೆ ಹೋಗೋಕೆ ಇಷ್ಟ ಆಗಲ್ಲ, ಮಗು ಆಗಿಲ್ಲ ಎಲ್ಲೋದ್ರೂ ಅವ್ರಿಗೆ ಮಗು ಆಗಿಲ್ಲ, ಇನ್ನೂ ಮಗು ಆಗಿಲ್ಲ, ಇನ್ನೂ ಇಷ್ಟು ವರ್ಷ ಆಯಿತು ಮಗು ಆಗಿಲ್ಲ ಅಂತ ಕೇಳ್ತಾರಂತೆ. ಅದೇ ಮೆಂಟಲಿ ಟಾರ್ಚರಿಂದ ಅವರು ಒಂದು ಟ್ರಿಪ್ ಹೋಗಲ್ಲ, ಎಲ್ಲಂದರೆ ಎಲ್ಲೂ ಹೋಗಲ್ಲ. ಗಂಡ ಹೆಂಡತಿ ನಡುವೆ ಒಂಥರ ಬೇಜಾರು ಇದೆ. ಒಂದೊಂದ್ಸಲ ಅವಳು ಅನ್ಕೋತಾಳಂತೆ ಮನಸ್ಸಲ್ಲಿ, ಏನಾರು ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಸೊ ಅದಕ್ಕೆ ನಾನು ಹೇಳ್ದೆ, ದೇವ್ರು ಕೊಡೋ ಟೈಮಲ್ಲಿ ನೀವು ನೆಗ್ಲೆಕ್ಟ್ ಮಾಡಿದ್ರಿ, ಅದಕ್ಕೊಂದು ಶಿಕ್ಷೆ ಅಂತ ಕೊಟ್ಟಿರ್ತಾನೆ ಅಂತ ಅನ್ಕೋ ನೀನೆ. ನಾನು ಹೇಳಿದ್ದು ಇದೊಂದು ಶಿಕ್ಷೆ ಅಂತ ಅನ್ಕೋ. ನೀನು ಈ ಪಶ್ಚಾತ್ತಾಪದಲ್ಲಿ ಬೇಯ್ತಾ ಇದೀಯ, ಸದ್ಯದಲ್ಲೇ ನಿನಗೆ ಆಗ್ಬೋದು ಮಗು, ಯಾರಿಗೆ ಗೊತ್ತು, ನೀನು ವೆಯ್ಟ್ ಮಾಡು, ನೀವು ನಾರ್ಮಲಾಗಿ ಇದ್ಬಿಡು, ಮಗು ಚಿಂತೆ ಬಿಟ್ಬಿಟ್ಟು ನಾರ್ಮಲಾಗಿರು. ಕೆಲವೊಂದ್ಸಲ ಏನಾಗುತ್ತೆ, ಮಗು ಆಗಿಲ್ಲ ಅನ್ನೋದನ್ನ ಜಾಸ್ತಿ ಮೈಂಡಲ್ಲಿ ತಗೊಂಡ್ರೆ ಮಕ್ಕಳಾಗಲ್ವಂತೆ ಡಾಕ್ಟ್ರ್ ಹೇಳೋದು. ಅದು ನಿಜ, ಅದು ನನ್ನ ವಿಷಯದಲ್ಲಿ ಆಗಿದೆ, ಅದು ನನ್ನ ವಿಷಯಕ್ಕೆ ಆಮೇಲೆ ಬರ್ತೀನಿ. ಸೊ ಈ ಥರ ಆಗಿ ಅವಳು ಹತ್ಕೊಂಡು ಫೋನ್ ಮಾಡ್ಕೊಂಡು ಹೇಳ್ತಾ ಇದ್ಲು ನನ್ನ ಹತ್ರ. ನಾನು ಅವಾಗ ಈ ಥರ ಹೇಳಿ ಸಮಾಧಾನ ಮಾಡಿದ್ದೀನಿ. ಆಯಿತು, ನಿನ್ನ ಒಂದು ಇದರಿಂದನೂ ನೋಡೋಣ ಏನಾಗುತ್ತೆ, ವೆಯ್ಟ್ ಮಾಡ್ತೀನಿ, ದೇವ್ರ ಮೇಲೆ ನಂಬಿಕೆ ಇಟ್ಟು ಇರ್ತೀನಿ, ಇನ್ನು ಮುಂದೆ ಏನು ನನ್ನ ಕೆಲಸ, ಹೆಂಗೆ ನಾರ್ಮಲ್ ಜೀವನ ಹೆಂಗಿರುತ್ತೋ ಹಂಗೆ ಮಾಡ್ಕೊಂಡು ಹೋಗ್ತೀನಿ, ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡಲ್ಲ, ಹೆಂಗಿರ್ಬೇಕು ಹಂಗೆ ಇದ್ಕೊಂಡು ಹೋಗ್ತೀವಿ, ನೋಡೋಣ ಆದರೆ ಅಂತ ಹೇಳಿದ್ಲು ಅವಳು. ಸೊ ಇಷ್ಟು ಅವಳ ವಿಷಯ ಆಯಿತು. ಅದೇ.